ಹಾಯ್ ಫ್ರೆಂಡ್ಸ್, Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯನ್ನು ನೋಡೋಣ. ಎಲ್ಲರೂ ಸಂಕ್ರಮಣದ ಎಲ್ಲ ಆಚರಣೆಗಳನ್ನು ಮುಗಿಸಿ ಎಲ್ಲರೂ ಮಾತಾಡ್ತಾ ಹೊರಗಡೆ ಕುಳಿತಿರ್ತಾಳೆ. ಆ ಒಂದು ಕುಳಿತ ಸಂದರ್ಭದಲ್ಲಿ ಶ್ರವಣ್ ಏಕೋ ಮಂಕಾಗಿರ್ತಾರೆ. ಅವರ ತಾಯಿಯವರನ್ನು ಯಾಕೋ ಶ್ರವಣ ನೀನು ಮಂಕಾಗಿದೆ ಅಂತ ಕೇಳಿದಾಗ ಶ್ರವಣ್ ಅವರು ನನ್ನ ಹೆಂಡತಿ ಮತ್ತು ನನ್ನ ಹೆಂಡತಿ ಶಾರದಾ ಮತ್ತು ನನ್ನ ಮಗಳು ಮನಸ್ವಿನಿ ಯಾಕೋ ತುಂಬ ನೆನಪಿಗೆ ಬರ್ತಾ ಇದ್ದಾರಮ್ಮ, ನನಗೆ ಕಣ್ಮುಂದೆನೇ ಬಂದಾಗ ಆಗ್ತಾ ಇದೆ ಅಮ್ಮ ಅಂತ ಅವನು ತನ್ನ ಹೆಂಡತಿ ಬಗ್ಗೆ ನೆನಪು ಮಾಡ್ಕೋತಾನ. ಈ ಕಡೆ ಅವನ ಒಂದು ಹೆಂಡತಿ ಯಾವ ರೀತಿ ಸಾವಾತೋ, ಅವನ ಮಗು ಹೇಗೆ ಕಾಣೆಯಾತು ಎಂಬುದನ್ನು ಈ ದೇವಿಯಾನಿ ತಾನೇ ಅವನು ತನ್ನ ಹೆಂಡತಿ ಬಗ್ಗೆ ಜ್ಞಾಪಿಸ್ಕೊಂಡ ತಕ್ಷಣ ಈಕೆ ಏನು ಮಾಡ್ತಾಳೆ, ಅದನ್ನೆಲ್ಲ ರಿವೈಂಡ್ ಮಾಡ್ಕೋತಾಳೆ. ಆಕೆ ಏನು ಅವನ ದೇವಿಯಾನಿ ಶ್ರವಣವರ ಹೆಂಡತಿಯನ್ನು ಕೊಂದಿದ್ದು, ಆಕೆಯನ್ನು ನದಿಗೆ ಒಗೆದಿದ್ದು, ಹೊಳ್ಳಿ ಆಕೆಯ ಮಗುವನ್ನು ಒಬ್ಬ ಕಾರ್ ಡ್ರೈವರ್ ಕೈಯಲ್ಲಿ ಕೊಟ್ಟು ಕಳಿಸಿದ್ದು, ಅದನ್ನೆಲ್ಲವನ್ನು ಆಕೆ ನೆನಪು ಮಾಡ್ಕೊಳ್ತಾ ಇರ್ತಾಳೆ. ಆಕೆ ಒಂದು 4 ಗುಂಡಾಗಳನ್ನು ಹೊಳೆ ಅವರ ಮನೆಯ ಡ್ರೈವರನ್ನು ಸೇರಿಸ್ಕೊಂಡು ಶಾರದಾ ಅವರನ್ನು ಪ್ಲ್ಯಾನ್ ಮಾಡಿಯೇ ಆಕೆ ಒಂದು ಕಾರ್ನ ಅರ್ಧ ದಾರಿಯಲ್ಲಿ ಕೆಡುವ ಹಾಗೆ ಮಾಡಿ ಅದನ್ನು ನಡುವ ಕಾಡಿನಲ್ಲಿ ನಿಂದ್ರಿಸಿ ಶ್ರವಣ್ ಅವರು ಈ ಕಡೆ ಮೆಕ್ಯಾನಿಕನ್ನು ಕರೆತರಲು ಹೋದಾಗ ಆಕೆ ಪ್ಲ್ಯಾನ್ ಮಾಡಿಯೇ ಶಾರದಾ ಅವರನ್ನು ಕೊಲ್ತಾಳ. ಶಾರದಾ ಅವರನ್ನು ಕೊಂದು ಈ ಕಡೆ ಮಗುವನ್ನು ತಗೊಂಡು ಬಂದು ಆ ಮಗುವನ್ನು ಕೂಡ ಇನ್ನು ನದಿಗೆ ಎಸಿಬೇಕನ್ನುವಷ್ಟರಲ್ಲಿ ಅಲ್ಲಿ ಶ್ರವಣ್ ಅವರನ್ನು ಕಾಣ್ತಾಳೆ ದೇವಿಯಾನಿ. ಕಂಡ ತಕ್ಷಣ ಆ ಮಗುವನ್ನು ಎತ್ಕೊಂಡು ಬೇರೆ ದಾರಿಯಲ್ಲಿ ಓಡಿ ಬರುವಾಗ ಒಂದು ಕಾರಿಗೆ ಡಿಕ್ಕಿ ಹೊಡಿತಾಳೆ. ಆ ಒಂದು ಕಾರ್ನ ಡ್ರೈವರ್ ಕೈಯಲ್ಲೇ ಮಗುಗೆ ಅಪಾಯವಿದೆ, ಈ ಮಗುವನ್ನು ಯಾರೋ ಕೊಲ್ತಾ ಇದ್ದಾರೆ, ನೀನು ಮಗುವನ್ನು ತೆಗೆದುಕೊಂಡು ಹೋಗು ಅಂತ ಹೇಳಿ ಆಕೆ ಡ್ರೈವರ್ಗೆ ಮಗುವನ್ನು ಒಪ್ಪಿಸ್ತಾಳೆ. ಈ ಕಡೆ ಶ್ರವಣ್ ಎಲ್ಲವನ್ನ ತನ್ನ ಹೆಂಡತಿಯನ್ನು ಎಲ್ಲ ಕಾಡೆಲ್ಲ ಸುತ್ತಿ ಕೂಗಿದ್ರು ಕೂಡ ಅವ್ರು ಯಾರು ಬರಲ್ಲ. ಯಾಕೆ ಹೇಳಿ ಅವ್ರು ಇರೋದೇ ಇಲ್ಲ. ಮಗುವನ್ನ ಒಬ್ಬ ಡ್ರೈವರ್ ಕೈಲಿ ಕೊಟ್ಟಿರ್ತಾಳೆ, ಹೆಂಡತಿನ ಅವಳ ದೇವಿಯನ್ನು ಕೊಂದ್ಬಿಟ್ಟು ನದಿಗೆ ಒಗೆದಿರ್ತಾಳೆ. ಹೀಗಾಗಿ ಶ್ರವಣ್ ಅದನ್ನೆಲ್ಲ ತನ್ನ ಹೆಂಡತಿಯವರ ನೆನಪನ್ನು ಅವನು ನೆನಪು ಮಾಡ್ಕೋತಾನೆ. ಈ ಕಡೆ ದೇವಿಯಾನಿ ತಾನು ಮಾಡಿದಂಥ ಎಲ್ಲ ಒಂದು ಈ ಒಂದು ಮೋಸದಾಟವನ್ನು ದೇವಿಯಾನಿ ಕೂಡ ನೆನಪು ಮಾಡ್ಕೋತಾಳೆ. ಈ ಕಡೆ ಭೂಮಿಯ ತಾಯಿ ಜೈಲಿನಲ್ಲಿರ್ತಾಳೆ. ಆಕೆ ಕೂಡ ಆ ಒಂದು ಮಗು ಮನೆಗೆ ಬಂದ ಪ್ರಸಂಗ, ತಾವು ಗಂಡ ಹೆಂಡತಿಯ ಒಂದು ಮಗುವಿಗೆ ನಾಮಕರಣ ಮಾಡಿದ್ದು, ಅದನ್ನೆಲ್ಲವನ್ನೂ ಕೂಡ ಭೂಮಿಯ ತಾಯಿ ಕೂಡ ನೆನಪು ಮಾಡ್ಕೋತಾಳೆ. ಭೂಮಿಗೆ ಈ ಕಡೆ ಅವರ ತಾಯಿ ನೆನಪಿಸ್ಕೊಳ್ಳೋದು, ಈ ಕಡೆ ಭೂಮಿಗೆ ಕೂಡ ಮನಸ್ಸಿಗೆ ಏನೋ ಒಂಥರ ನೋವನ್ನು ಉಂಟು ಮಾಡಿರುತ್ತೆ. ಈ ಕಡೆ ಶ್ರವಣ್ ಅವರ ಡ್ರೈವರ್ ಬಂದು ಆಕ್ಸಿಡೆಂಟ್ ಆಗಿರುತ್ತೆ, ಅವನು ಹಾಸ್ಪಿಟ್ಲಿಗೆ ಹಾಕಿರ್ತಾರಲ್ಲ, ಅವನಿಗೇನೋ ಪ್ರಜ್ಞೆ ಬಂದಿರುತ್ತೆ. ಅವನು ಅಲ್ಲೇ ತಡವರಿಸ್ತಿರ್ತಾನೆ ಶ್ರವಣ್. ಸರ್, ನಿಮ್ಮ ಮಗು ಬದುಕಿದೆ, ನಿಮ್ಮ ಹೆಂಡ್ತಿನ ಕೊಲೆ ಮಾಡ್ತು ಅಂತ ಹೇಳಿ ತಾನೇ ತಡವರಿಸ್ತಿರ್ತಾನೆ. ಈ ಕಡೆ ಶ್ರವಣ್ ಅವನಿಗೆ ಡ್ರೈವರ್ಗೆ ಯಾಕೋ ಪ್ರಜ್ಞೆ ಬರ್ತಾ ಇಲ್ಲ, ಪ್ರಜ್ಞೆ ಬಂದರೆ ನನ್ನ ಹೆಂಡತಿ ಇದ್ದಾಳೋ ಇಲ್ಲ ಅನ್ನೋದು ನನಗೆ ಸತ್ಯ ಗೊತ್ತಾಗುತ್ತಂತ ಈ ಕಡೆ ಶ್ರವಣ್ ಕೂಡ ಚಟ್ಪಡಿಸ್ತಿರ್ತಾನೆ. ಮತ್ತು ರಾತ್ರಿ ಸಂಗೀತ, ಅಜಿತ್ ಮತ್ತು ಭೂಮಿ ಮಾತಾಡ್ತಾ ನಿಂತಿರ್ತಾರೆ. ಈ ಸಂಗೀತ ಈ ಒಂದು ಶ್ರವಣ್ ಅವರ ಹೆಂಡತಿ ಕಾಣೆಯಾಗಿದ್ದು, ಶ್ರವಣ್ ತನ್ನ ಪೊಲೀಸ್ ಹುದ್ದೆಗೆ ರಾಜೀನಾಮೆ ನೀಡಿದ್ದು ಅದನ್ನೆಲ್ಲವನ್ನು ಹೇಳ್ತಿರ್ತಾಳೆ. ಆವಾಗ ಅಜ್ಜಿ ಬಂದು, ಯಾಕೆ ನೀನು ಇದನ್ನೆಲ್ಲ ಭೂಮಿ ಎದುರಿಗೆ ಹೇಳ್ತಿದ್ದೀಯಾ, ನಮ್ಮ ಮನೆಯವಳು ಅಲ್ಲ ಅವಳು ಅಂತ ಹೇಳ್ತಾಳೆ. ಅಜಿತ್ ಅಜ್ಜಿಗೆ ಬಾಯ್ ಮಾಡ್ತಾನೆ, ಯಾಕೆ ಅಜ್ಜಿ ಅವಳು ನನ್ನ ಹೆಂಡತಿ, ನನಗೆ ಎಷ್ಟು ಹಕ್ಕಿದೆ ನನ್ನ ಹೆಂಡತಿಗೂ ಅಷ್ಟೇ ಹಕ್ಕಿದೆ ಅಂತ ಅಜಿತ್ ಹೇಳ್ತಾನೆ. ಮರುದಿನ ಬೆಳಗ್ಗೆ ಎಲ್ಲರೂ ಮಾತಾಡ್ತಾ ಗಾರ್ಡನ್ ಏರಿಯಾದಲ್ಲಿ ಕುಳಿತಿರ್ತಾಳೆ. ಅದೇ ಟೈಮ್ಗೆ ಅಜ್ಜಿ ಅವ್ರಿಗೆ ಗಂಡ ಅವರು ಅಜ್ಜಿ ಅಂಜನಾನ ನೋಡಿ ಹೋಗಿರ್ತಾರಲ್ಲ, ಅವ್ರು ಕಾಲ್ ಮಾಡ್ತಾರೆ, ನಿಮ್ಮ ಹುಡುಗಿ ನಮಗೆ ಮನಸ್ಸಿಗೆ ಬಂದಿದೆ, ಫೆಬ್ರವರಿಯಲ್ಲಿ ಎಂಗೇಜ್ಮೆಂಟ್ ಮಾಡೋಣ ಅಂತಾಳೆ. ಅಜ್ಜಿ ಆ ಒಂದು ವಿಚಾರವನ್ನು ಅಂಜನಾ ಹೇಳಿದ ತಕ್ಷಣ ಅಂಜನಾ ಸಿಟ್ಟಿಗೆದ್ದು ಓಡಿ ಬಂದು ರೂಮಿನಲ್ಲಿ ಎಲ್ಲ ಒಂದು ವಸ್ತುಗಳನ್ನೆಲ್ಲ ಕಿತ್ತಾಕ್ತಿರ್ತಾಳೆ. ಅಲ್ಲಿಗೆ ದೇವಿಯಾನಿ ಮತ್ತು ಅಪ್ಪು ಬಂದು ಅವಳಿಗೆ ಸಮಾಧಾನ ಮಾಡ್ತಾರೆ, ನೀನು ತಲೆ ಕೆಡಿಸ್ಕೋಬೇಡಮ್ಮ, ನಿನಗೆ ಅಜಿತ್ ಜೊತೆನೆ ನಾನು ಒಂದು ಮದುವೆ ಮಾಡ್ತೀನಿ, ನೀನು ಏನು ವರಿ ಮಾಡಬೇಡ ಅಂತ ದೇವಿಯಾನಿ ಆಕೆಗೆ ಭರವಸೆ ಕೊಡ್ತಾಳೆ. ಅಂಜನಾ, ಇಲ್ಲಮ್ಮ ನನಗೆ ಯಾಕೋ ಇದು ಸರಿ ಹೋಗ್ತಾ ಇಲ್ಲ ಅಂತ ಅಂಜನಾ ಹೇಳ್ತಾಳೆ. ಆಮೇಲೆ ಆ ಮದುವೆ ಆಗುವಂಥ ಗಂಡಿಗೆ ಕಾಲ್ ಮಾಡ್ತಾರೆ, ಏನ್ರಿ ನಾನು ನಿಮ್ಗೆ ಇಷ್ಟೆಲ್ಲ ಹೇಳಿದ್ರು ಕೂಡ ನೀವು ಹೇಗೆ ಮದುವೆಗೆ ಒಪ್ಕೊಂಡ್ರಿ ಅಂತ ಅಂಜನಾ ಕಾಲ್ ಮಾಡ್ತಾಳೆ. ಇಲ್ಲ, ನನಗೆ ಭೂಮಿ ಅಜಿತ್ ಇದೆಲ್ಲ ಹೇಳಿದ್ದಾರೆ ಅಂತ ಮದುವೆ ಆಗುವಂಥ ಗಂಡು ಹೇಳ್ತಾನೆ. ಈ ಕಡೆ ದೇವಿಯಾನಿ, ಅಪ್ಪು ಮತ್ತು ಅಂಜನಾಗೆ ಭೂಮಿ ಮತ್ತು ಅಜಿತ್ ಮೇಲೆ ಸಿಟ್ಟು ಬರುತ್ತೆ. ಈ ಕಡೆ ಶ್ರವಣ್ ಮನೆಗೆ ಹೋಗಿರ್ತಾನೆ. ಹಿಂದಿನ ದಿನ ಒಬ್ಬನೇ ಇರ್ತೀನಿ, ನಂಗೆ ಯಾಕೋ ತುಂಬ ಬೇಜಾರಾಗಿದೆ ಅಂತ ಹೋಗಿರ್ತಾನೆ. ಶ್ರವಣ್ ಕೂಡ ಮನೆಗೆ ಬರ್ತಾನೆ. ಸಂಗೀತ, ಅಜ್ಜಿ ಮತ್ತು ಶ್ರವಣ್ ಎಲ್ಲರೂ ತಿಂಡಿಯನ್ನು ಮಾಡ್ತಿರ್ತಾರೆ. ಈ ಕಡೆ ಅಂಜನಾ ಬಂದು ಭೂಮಿಗೆ ವಾರ್ನ್ ಮಾಡ್ತಾಳೆ, ನೀನು ನನ್ನ ಲೈಫಲ್ಲಿ ಯಾಕೆ ಎಂಟ್ರಿ ಆಗ್ತಿದೀಯ, ಇದು ಸರಿಯಲ್ಲ ಅಂತ ಹೇಳ್ತಾಳೆ. ಇದು ಮುಂದೆ ಏನಾಗುತ್ತೆ, ಭೂಮಿ ಏನು ಅವಳಿಗೆ ತಿರುಗಿ ಬೀಳ್ತಾಳ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲೇ ನೋಡೋಣ. ಎಲ್ಲರಿಗೂ ಧನ್ಯವಾದ.